ಇದು ನ್ಯಾಯಬೆಲೆ ಅಂಗಡಿಯ ವಿಷಯವನ್ನು ನಾನು ಮಾತಾಡ್ತಾ ಇದ್ದೇನೆ. ಕಟೀಲಿಂದ ವಿಜಯ್ ಮತ್ತು ಸತೀಶು ಕಳೆದ ಎರಡು ಮೂರು ತಿಂಗಳಿಂದ ನಮ್ಮ ಅಂಗಡಿಗೆ ಬಂದು ನಮಗೆ ಧಮಕಿ ಕೊಡೋದು, ಮತ್ತು ಇದ್ದ ಗೋಣಿಯಲ್ಲೆಲ್ಲ ಅವನು ಕ ತಗೊಂಡು ಹೋಗೋದು. ನಮ್ಮ ಮಾವನವರ ಹೆಸರಲ್ಲಿದೆ ಇದು ಪಡಿತರ ಅಂಗಡಿ. ಅವನು ಲಾಸ್ಟ್ ಟೈಮ್ ಬಂದಿದ್ದ, ನಮ್ಮ ಮಾವನವರು ಮಾತ್ರ ಇದ್ದರು, ಮಾವನವರು ಮಾತಾಡಲಿಲ್ಲ, ಇದ್ದ ಗೋಣಿಯೆಲ್ಲ ತಗೊಂಡೋಗಿದ್ದಾನೆ. ಈ ತಿಂಗಳು ನನ್ನ ಕೈಯಲ್ಲಿ ಅವನು ಸಿಕ್ಕಾಕೊಂಡಿದ್ದಾನೆ. ನಾ ಅವನು ನಂದು ವಿಡಿಯೋ ಎಲ್ಲ ಮಾಡಿ ಇಡೀ ರಾಜ್ಯಕ್ಕೆ, ಕರ್ನಾಟಕ ರಾಜ್ಯಕ್ಕೆಲ್ಲ ಹರಡಿದ್ದಾನೆ ನನ್ನ ವಿಡಿಯೋ. ಈ ಥರ ಅವರು ದರ್ಪ ತೋರಿಸ್ತಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ ರೇಷನ್ ಅಂಗಡಿಯವರು ಅಂತೇಳಿ. ನಾ ಅವಂದು ಕೂಡ ನಾನು ವಿಡಿಯೋ ಮಾಡಿದ್ದೇನೆ, ಅದು ವೈರಲ್ ಆಗಲಿಲ್ಲ. ಅದನ್ನೀಗ ನಾನು ನಿಮ್ಮ ಹತ್ರ ಎಲ್ಲ ಇದು ಕೊಡ್ತಾ ಇದ್ದೇನೆ ನಿಮಗೆ. ಮತ್ತು ಅವನಿಗೆ ತಿಂಗಳಿಗೆ ನೂರು ಕೆ ಜಿ ಉಂಟು ಅಕ್ಕಿ, ಮತ್ತು ಎರಡು ಕಾರುಂಟು ಅವನ ಹತ್ರ. ಅದು ಅದು ಒಂದು ತನಿಖೆ ಮಾಡಬೇಕು ಸರ್ ಅದನ್ನು. ಮತ್ತು ನಂದು ವಿಡಿಯೋ ಎಲ್ಲ ಇದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಎಂತ ಎಂತ ಹೆಸರು ಹಾಕಿ ಕಮೆಂಟ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಅದನ್ನು ಕೂಡಲೇ ನಿಲ್ಲಿಸಬೇಕಂತ ನಾನು ಪೊಲೀಸ್ ಸ್ಟೇಷನ್ಗೂ ಕೂಡ ಹೋದೆ, ಬಜ್ಪೆ ಸ್ಟೇಷನಿಗೆ. ಅಲ್ಲಿ ಅವರು ಹೇಳಿದರು, ಮೇಡಮ್ ನಾವೆಲ್ಲ ಡಿಲೀಟ್ ಮಾಡಿಸ್ತೇವೆ, ಹಾಗೆ ಮಾಡ್ತೇವೆ ಅಂತೇಳಿ. ನಾನು ಹೋದೆ, ಎಲ್ಲ ಡಿಲೀಟ್ ಮಾಡ್ತಾರಾ ಅಂಥೇಳಿ. ಇಲ್ಲ, ಮಾಡಲಿಲ್ಲ. ಇದು ಹತ್ತು ಹದಿನೈದು ದಿವಸ ಆಯಿತು ಸರ್, ಹಾಗೇ ಉಂಟು ಇದು ಪ್ರಕರಣ ಅದರಲ್ಲಿ. ಮತ್ತು ಇನ್ನೂ ಕೂಡ ಇದು ಕ ರಾಜ್ಯ ರಾಜ್ಯದಲ್ಲಿ ಎಲ್ಲ ಕಡೆ ಹರಡ್ತಾ ಇದೆ. ಅದನ್ನು ದಯವಿಟ್ಟು ನಿಲ್ಲಿಸಬೇಕು. ನನಗೆ ತುಂಬ ಮಾನಸಿಕ ಹಿಂಸೆ ಆಗ್ತಾ ಉಂಟು ಸರ್ ಆ ವಿಡಿಯೋದಿಂದ. ಮತ್ತು ಇದು ಲೋಕಲ್ ಚಾನಲ್ ಒಂದಿತ್ತು ಕಟೀಲಿದ್ದು, ಕಿನ್ನಿಗೋಳಿದ್ದು, ಮೈಂಡ್ಸ್ I ಅಂಥೇಳಿ, ಅವರು ಸುರುವಿಗೆ ಇದು ಹಾಕಿರೋದು. ಮತ್ತು ಅವರು ಡಿಲೀಟ್ ಮಾಡಿದರು ಮೊನ್ನೆ ಚಾನಲಿಂದ. ಅವರು ಒಂದೇ ಡಿಲೀಟ್ ಮಾಡಿ, ಬೇರೆ ಎಲ್ಲ ಹಾಗೆ ಉಂಟು ಸರ್. ಅದು ಅದೊಂದು ಬೇ ಇದು ಡಿಲೀಟ್ ಮಾಡಿಸ್ಬೇಕಂತ ನಾನು ನಿಮಗೆಲ್ಲ ಮನವಿ ಮಾಡ್ತಾ ಇದ್ದೇನೆ ಸರ್.
ಇವರು ಎಲ್ಲಿ ಅವರಿಬ್ರು, ವಿಜಯ್ ಮತ್ತೆ
ವಿಜಯ್ ಮತ್ತು ಮೇಲೆ ಕೊಂಡೆಲ ಕೊಂಡೆಲ ಅವರಿಗೆ ಬಿ ಪಿ ಎಲ್ ಕಾರ್ಡ್ ಉಂಟು. ತಿಂಗಳಿಗೆ ಅವರಿಗೆ ನೂರು ನೂರು ಕೆ ಜಿ ಬರ್ತದೆ, ನೂರು ಕೆ ಜಿ.
ನೂರು ಕೆ ಜಿ ಯಾವ ಯಾವ ಲೆಕ್ಕದಲ್ಲಿ ನೂರು ಕೆ ಜಿ ಮೇಡಮ್?
ಅದು ಒಬ್ಬರಿಗೆ ಹತ್ತು ಕೆ ಜಿ ಅಂತ ಉಂಟು ಅಕ್ಕಿ. ಹತ್ತು ಕೆ ಜಿಯಲ್ಲಿ ಅವರು ಕಾರ್ಡಲ್ಲಿರೋದು ಹತ್ತು ಜನ. ಮತ್ತು
ಅಂದರೆ ಒಂದು ಫ್ಯಾಮಿಲಿಗೆ ನೂರು ಕೆ ಜಿ ಅಕ್ಕಿ ಹೋಗ್ತಾ ಉಂಟು.
ಹೌದೌದು, ಒಂದು ಫ್ಯಾಮಿಲಿಗೆ ಅಂದರೆ ಹತ್ತು ಜನಕ್ಕೆ ನೂರು ಕೆ ಜಿ.
ಈಗ ವಿಜಯ್ ಮತ್ತು ಸತೀಶ್ ಒಂದೇ ಮನೆಯವರ ಇಬ್ಬರು?
ಒಂದೇ ಅಣ್ಣ ತಮ್ಮಂದಿರು ಇಬ್ಬರು.
ಅಣ್ಣರು.
ಯಾವಾಗಲೂ ಬಂದು ದಾಂಧಲೆ ನಡೆಸೋದು ಸರ್ ಇದು. ನಾವು ಹೇಳಿದೆವು ಅವರಿಗೆ ಸ್ವಲ್ಪ ಮಾಹಿತಿ, ನಮಗೆ ಇದು ಕೊಡಲಿಕ್ಕಿಲ್ಲ ಅಂತ. ಆದರೂ ಕೂಡ ಅವರು ನಮ್ಮ ಮೇಲೆ ನೋಡಿ, ಮಹಿಳೆಯರು ಇರುವಾಗೆಲ್ಲ ಆ ಥರ ದಬ್ಬಾಳಿಕೆ ನಡೆಸಿದರೆ ನಾವು ಪಡಿತರ ಹೇಗೆ ಸರ್ ವಿತರಣೆ ಮಾಡೋದು?
ಕಳೆದ ಎಷ್ಟು ಸಮಯದಿಂದ ಹೀಗೆ ಮಾಡ್ತಿದ್ದಾರೆ?
ಕಳೆದ ಎರಡು ಮೂರು ತಿಂಗಳಿಂದ ಮಾಡ್ತಾ ಇದ್ದೇನೆ ನಾನು. ಈ ತಿಂಗಳಾಗಿ ಮಾತ್ರ ಸಿಕ್ಕಿರೋದು ಸರ್ ಅದು. ಅದು ನಮ್ಮ ಕಟೀಲು ದುರ್ಗಾ ಪರಮೇಶ್ವರಿ ಅವರು ಇದ್ದಾರೆ ಸರ್, ನಮಗೆ ನ್ಯಾಯ ಕೊಡಿಸ್ತಾರಂತ ನಾನು ಎಣಿಸ್ತಾ ಎಣಿಸ್ಕೊಳ್ತಾ ಇದ್ದೇನೆ.
ಅಂದರೆ ಅವ್ರದೀಗ B P L card.
B P L card ಅವ್ರದ್ದು, ಬಿ ಪಿ ಎಲ್ ಕಾರ್ಡ್ ಉಂಟು.
ಇದು ಫಸ್ಟ್ ಫಸ್ಟ್ ಟೈಮ್ ಏನಂತ ಅದು ವೈರಲ್ ಮಾಡಿದ್ದು ವಿಡಿಯೋ?
ಅವನು ಬಂದು ಇದರಲ್ಲಿ ಎರಡು ಗೋಣಿ ತಗೊಂಡು ಹೋಗಿದ್ದ ಅವನು. ಮತ್ತೆ ಅದರಲ್ಲಿ ನಲ್ವತ್ತೆಂಟು ಕಿಲೋ ಇತ್ತು, ಐವತ್ತು ಕಿಲೋ ಇಲ್ಲ. ನಮ್ಮ ಮೇಲೇ ಆರೋಪ, ಸರ್ಕಾರದ ಗೋಣಿಯನ್ನು ನೀವು ಇದು ಐವತ್ತು ಕಿಲೋ ಇಲ್ಲ ಅಂತ ನೀವೇ ಆರೋಪ ಮಾಡ್ತಾ ಇದ್ದೀರಾ ಅಂತ ಕೇಳಿದ ನಮಗೆ. ನಾವು ಆರೋಪ ಮಾಡ್ತಾ ಇಲ್ಲ, ನೀವು ಬೇಕಿದ್ರೆ ಫುಡ್ ಇನ್ಸ್ಪೆಕ್ಟರ್ ಹತ್ರ ಹೋಗಿ ವಿಚಾರಿಸಿ. ಅದು ಗೋಣಿಯಲ್ಲಿ ನಲ್ವತ್ತೆಂಟು ಕಿಲೋ, ನಲ್ವತ್ತಾರು ಕಿಲೋ, ಒಮ್ಮೊಮ್ಮೆ ಐವತ್ತೆರಡು ಕೂಡ ಬರ್ತದೆ. ನಾವು ಅದನ್ನು ತೂಕ ಮಾಡಿಯೇ ಕೊಡಬೇಕು ಅವರಿಗೆ. ಹಾಗೆ ಕೊಡಲಿಕ್ಕೆ ಇಲ್ಲ ಯಾರಿಗೂ, ಒಂದೊಂದು ಗೋಣಿ ಚೀಲವನ್ನು ಯಾರು ಕೊಂಡೋಗ್ಲಿಕ್ಕಿಲ್ಲ ರೂಲ್ಸ್ ಪ್ರಕಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ದೀಪಾ ನಾಯಕ್ ಅಂತ, ಕಟೀಲಿಂದ.